ಅಪರೇಲ್ ಪಾರ್ಕಿಗೆ ನಾನು ಕೂಡ ಒಬ್ಬ ಲೇಬರ್ ಮಿನಿಸ್ಟರ್ ಇರೋದ್ರಿಂದ ಬಹಳಷ್ಟು ಜನಕ್ಕೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ. ಒಂದು, ಇವತ್ತು ಅಪರೇಲ್ ಪಾರ್ಕ್ ಬಗ್ಗೆ ತಾವು ಕೇಳಿದ್ರಿ. ಇವತ್ತು ಬಾಂಗ್ಲಾದೇಶ್ ಬಾಂಗ್ಲಾದೇಶ್ ನಮ್ಮ ಇರ್ತಕ್ಕಂಥ ನೇಬರಿಂಗ್ ಕಂಟ್ರಿ ನಲವತ್ತು ಮೂರು ಬಿಲಿಯನ್ ಡಾಲರ್ ವಹಿವಾಟಾಗಿದೆ. ಯಾವುದು ಬಾಂಗ್ಲಾದೇಶದ್ದು. ನಮ್ಮಲ್ಲಿ ಪಾಲಿಸಿ ಮೇಕಿಂಗ್ನಲ್ಲಿ ಫಾಲ್ಟ್ ಇದೆಯೋ ಗೊತ್ತಿಲ್ಲ, ಅದ್ರ ಬಗ್ಗೆ ನಾನು ಈಗ ಚರ್ಚೆ ಮಾಡಕ್ ಹೋಗೋದಿಲ್ಲ. ಆದ್ರೆ ಏನಾಗಿದೆ, ನಮ್ಮಲ್ಲಿರ್ತಕ್ಕಂಥ ಇಂಡಸ್ಟ್ರಿಗಳು ನಾವು ಬಹಳಷ್ಟು ಒತ್ತಾಯಪೂರ್ವಕವಾಗಿ ಟೂ ಟೈರ್ ಸಿಟಿಗೆ ಹೋಗ್ರಿ ಅಂತ ಹೇಳ್ತಾನೆ ಇದ್ದೀವಿ, ಅವ್ರು ಮೂವ್ ಆಗ್ಲಿಕ್ಕೆ ರೆಡಿ ಇಲ್ಲ. ಸಿ ಸರ್ಕಾರ ಏನ್ ಮಾಡ್ಬೋದು, ಪಾಲಿಸಿಗಳನ್ನ ಮಾಡ್ಬೋದು, ಲ್ಯಾಂಡ್ಗಳು ಕೊಡ್ಬೋದು, ಸಬ್ಸಿಡೈಸ್ ಮಾಡ್ಬೋದು, ಟ್ಯಾಕ್ಸೇಷನ್ ಮಾಡ್ಬೋದು. ಬಟ್ ಆದ್ರೂ ಕೂಡ ಉದ್ದಿಮೆದಾರರು they have to take a step to come out. ಅವರು ಇನ್ನಾದ್ರೂ ಬೆಂಗಳೂರು ವಿಕೇಂದ್ರೀಕರಣ ಆಗಿ ಬೆಂಗಳೂರು ಬಿಟ್ಟು ಬರ್ಲಿಕ್ಕೆ ರೆಡಿ ಇಲ್ಲ.
ಅಲ್ಲ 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 ಈಗ ನೀವು But skill developed already labours are in Ballari.
Correct
ಅವರಿಗೆ ಮಾರ್ಕೆಟಿಂಗ್ ಇಲ್ಲ, ಒಂದು ಸಿಸ್ಟಮ್ ಇಲ್ಲ ಅನ್ನೋಕ್ಕೋಸ್ಕರನೇ ಅಪರಲ್ ಪಾರ್ಕ್ ಮಾಡ್ತೇವೆ, ಜೀನ್ಸ್ ಒಂದು ಕ್ರೇಜ್, Ballari ಜೀನ್ಸ್ ಅಂತಾನೆ ಕ್ರೇಜ್ ಮಾಡಿ ಮಾಡ್ತೀವಿ ಅಂತ ಹೇಳಿದ್ರು.
ಅಲ್ಲ? ಏನಾಗಿ ಕರೆಕ್ಟ್, ಅದೇನಾಗಿದೆ?
ಆದ್ರೆ ಒಂದೇ ಒಂದು ಯಾವ್ದಾದ್ರು ಒಂದು ಕಾರ್ಯಕ್ರಮ ಅಟ್ಲೀಸ್ಟ್ ಏನೋ ಒಂದು ಶುರುವಾಗೈತೆ ಅಂಬೋದು ಕೂಡ ಇಲ್ಲ.
ಇಲ್ಲ, ಏನಾಗಿದೆ
ನೀವು ಒಂದ್ ಎಲೆಕ್ಷನ್ ಬಿಟ್ಟು ಎರಡು ಎಲೆಕ್ಷನ್ ಬಂದ್ರೆ ಮತ್ತೆ ಇದು ಸುಳ್ಳು ಅಂತ ಹೋಗಲ್ಲ.
ಅಲ್ಲಲ್ಲ, ನೀವು ಪ್ರೈವೇಟ್ ಇಂಡಸ್ಟ್ರಿಗಳನ್ನ ನಾವು ಸೋಪ್ಸ್ ಆಗಿ ಕೊಡ್ಬೋದು, ಬೆನಿಫಿಟ್ ಆಗಿ ಕೊಡ್ಬೋದು, ಬಟ್ ಅಟ್ ಲಾಸ್ಟ್ ಪ್ರೈವೇಟ್ ಇಂಡಸ್ಟ್ರೀಸೇ ಬರಬೇಕು.
ಅಲ್ಲ ಸರ್, ಸರ್ಕಾರದಿಂದ ಸಿದ್ದರಾಮಯ್ಯ ಬಜೆಟ್ ಅಲ್ಲಿ ಘೋಷಣೆ ಮಾಡಿಸ್ತೀನಿ, ನಾನೇ ನಿಂತು ಮಾಡಿಸ್ತೀನಿ ಅಂತ ಹೇಳಿದ್ರು ಅವರು.
ಅಲ್ಲ ಅಲ್ಲ ಅದ್ರ ಬಗ್ಗೆ
ನೆಕ್ಸ್ಟ್ ಸಿ ಎಂ ಇಂದ ರಾಹುಲ್ ಅವರು ಇಲ್ಲೇ ಮೋತಿ ಸರ್ಕಲ್ ನಿಂತ್ಕೊಂಡು ಗಂಧ ಘೋಷವಾಗಿ ಹೇಳಿದ್ರು. ಹಾ, ಆ ಪರಿ
ಚೆಕ್ ಚೆಕ್ ಅಲ್ಲ, ನನಗೆ ನನಗೆ ಅದ್ರ ಬಗ್ಗೆ
ಇವತ್ತುವರೆಗೂ ಅದ್ರ ಬಗ್ಗೆ ಒಂದೇ ಒಂದು ಇದಿಲ್ಲ.
ಅಲ್ಲ ಇರ್ಲಿ. ಸಿ ನೋಡ್ರಿ, ನಾವು ಎಲ್ಲಾನು ಸಮರ್ಥನೆ ಮಾಡ್ಕೊಳೋದಿಲ್ಲ.
ಸುಮ್ಮನೆ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿದ್ರು.
ನಾವು ನಾವೇನ್ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಪರ್ಫೆಕ್ಟ್ ಇಲ್ಲ ಅಲ್ಲ ಅಲ್ಲ Will take it definitely.
ಎಲ್ಲ ಸರ್, ಮುಂದೆ ಸರ್ಕಾರ ಇದೆ
Still we have got five more years, we have got another four more years, definitely will do it. It's not that we are ಮಾಡಲ್ಲ ಅಂತೆಲ್ಲ ಮಾಡ್ತೀವಿ. ಅಲ್ಲ, ಇದೇ ಗಟ್ಟಿತನ ನೀವು ಅವ್ರನ್ನು ಕೂಡ ಕೇಳಿ ಒಂದ್ಸಲಿ, ಅವ್ರನ್ನ ಕೂಡ ಉತ್ತರ ಬಿಡಿಸ್ರಿ, ಅವ್ರನ್ನ ಕೂಡ ಬಾಯಿ ಬಿಡಿಸ್ರ.
ಎಲ್ಲ ಕೇಳ್ತಾರೆ ಸರ್, ಯಾರು ಇಲ್ಲ.
ನಮ್ಮ ಕೈ ಮುಗ್ದು ಹೇಳೋದು, ಸ್ವಲ್ಪ ಗಟ್ಟಿಯಾಗಿ ಕೇಳ್ರಿ ಅವ್ರಿಗೆ. ಇಲ್ಲ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಇಲ್ಲಿರ್ತಕ್ಕಂಥ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಸಚಿವರಿಗೂ ಮಾತನಾಡ್ತೀನಿ, ಅಲ್ಲಿ ನಾನು ಕನ್ಸರ್ನ್ ಸಚಿವರು ಕೂಡ ಮಾತನಾಡಿ ಈ ಪಾಯಿಂಟ್ ಮಾತ್ರ ಖಂಡಿತವಾಗಿ ಗಮನ ಅಲ್ಲ ಖಂಡಿತವಾಗ್ತಾರೆ.
ಅಲ್ಲ, ಈ ಬಜೆಟ್ ಅಲ್ಲಿ ನೋಡ್ತೀವಿ
ಅಲ್ಲ, I don't know, ಯಾಕಂದ್ರೆ ಬಜೆಟ್ ನಲ್ಲಿ ನೀವು ಕೇಳ್ತಾ ಇದ್ರಿ, ಇದ್ರೆ ಇರ್ಬೋದು ಕೂಡ. ಯಾಕಂದ್ರೆ ಮುಖ್ಯಮಂತ್ರಿಯವರು ಈ ವರ್ಷದ ಬಜೆಟ್ ನಲ್ಲಿ ಹೇಳಿದ್ರೆ ಹೇಳ್ಬೋದು, ನಾನು ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಮತ್ತೆ ಈ ಸರಿ ನಿಮ್ ಧಾರವಾಡ ಹೊಡಿತೀರ.